Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ವ್ಲಾಗಲ್ಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನನ್ನ ಡೇ ರೊಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ಸೊ ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ಮಾರ್ನಿಂಗಿಂದಾನೆ ನಾನು ವ್ಲಾಗ್ನ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಎದ್ದು ಒಂದು ವಾಕ್ ಹೋಗಿ ಹಾಗೇನೆ ಸುತ್ತಮುತ್ತ ನಮ್ಮ ಒಂದು ಕಮ್ಯುನಿಟಿಲಿ ಏನೇನೆಲ್ಲ ಪ್ಲ್ಯಾಂಟ್ಸ್ ಇತ್ತು ಮತ್ತು ಏನೇನೆಲ್ಲ ಫ್ಲವರ್ ಬಂದಿದೆ ಅಂತ ಹೇಳಿ ಒಂದು ರೌಂಡ್ ಚೆಕ್ ಮಾಡಿಕೊಂಡು ಹಾಗೆ ಒಂದು ವಾಕ್ ಮಾಡಿಕೊಂಡು ಬಂದಿದ್ದಾಯಿತು. ಇನ್ನು ಮನೆಗೆ ಬಂದ ತಕ್ಷಣ ಟೀ ಮಾಡೋಣ ಅಂತ ಹೇಳಿ ಟೀ ಮಾಡ್ತಾ ಇದ್ದೀನಿ. ಸೊ ಬರುವಾಗಲೇ ಮಳೆ ಕೂಡ ಬರ್ತಾ ಇತ್ತು. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ ಆಯುಧ ಪೂಜೆ. ಸೊ ಇವತ್ತು ವಿಜಯದಶಮಿ ಅಲ್ವಾ, ಸೊ ಆಯುಧ ಪೂಜೆಗೆ ಏನೇನು ಬೇಕು, ಹೂವು, ಹಣ್ಣು ಮತ್ತು ನಿಂಬೆಹಣ್ಣು, ಬಾಳೆಹಣ್ಣು, ಸೊ ಪೂಜೆಗೆ ಏನೇನು ಐಟಮ್ಸ್ ಬೇಕು ಸೊ ಅದನ್ನೆಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ, ಇನ್ನು ಪೂಜೆ ಎಲ್ಲ ಮಾಡಬೇಕು. ಹಾಗೇನೆ ಲಾಸ್ಟಲ್ಲಿ ಬೂದ್ಗುಂಬಳಕಾಯಿ ಸಿಕ್ಕಿರಲಿಲ್ಲ, ಲಾಸ್ಟಲ್ಲಿ ಸಿಕ್ತು. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಎಲ್ಲದನ್ನು ನಿವಾಳಿಸ್ಬಿಟ್ಟು ಒಂದ್ಸರಿ ದೃಷ್ಟಿ ತೆಗಿಯೋ ಥರ ಮಾಡೋಣ ಅಂತ ಹೇಳಿ. ಇನ್ನು ಪೂಜೆಗೆ ಬೇಕಾಗಿರುವಂಥ ಬೇಸಿಕ್ ಐಟಮ್ಸ್ನೆಲ್ಲ ನಾನು ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ, ಸೊ that ನಾನು ಪೂಜೆ ಮಾಡುವಾಗ ಕನ್ಫ್ಯೂಸ್ ಆಗಬಾರ್ದು ಅದು ಇದು ಅಂತ ಹೇಳಿ. ಹಾಗೇನೆ ಮನೇಲಿರುವಂಥ ಲ್ಯಾಪ್ಟಾಪು, ಬುಕ್ಸು, ಒಂದಷ್ಟು ನೈಫು, ಆಮೇಲೆ ಸೀಸರು ಅದೆಲ್ಲ ಏನೇನಿತ್ತು ಅದಕ್ಕೆಲ್ಲ ಪೂಜೆ ಕೂಡ ಮಾಡಿದ್ದು ಆಯಿತು. ಬೆಳಗ್ಗೆನೆ ಪೂಜೆನ ನಾನು ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟೆ. ಸೊ ಅದಾದಮೇಲೆ ಪೂಜೆಗೆ ಅಂತ ಒಂದಷ್ಟು ಜಾಸ್ತಿನೇ ಹಣ್ಣು ತೊಗೊಂಡು ಬಂದಿದ್ವಿ. ಸೊ ಆ ಹಣ್ಣುಗಳನ್ನೆಲ್ಲ ಒಂದ್ಸರಿ ತೊಳೆದ್ಬಿಟ್ಟು ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇವತ್ತು ಆ್ಯಪಲ್ ಮತ್ತು ಆರೆಂಜು ತೊಗೊಂಡು ಬಂದಿದ್ದಾರೆ. ಒಂದು ಸ್ವಲ್ಪ ಪೊಮೊಗ್ರಾನೇಟು ಇತ್ತು, ಬಟ್ ಅದು ಯಾರು ತಿಂದಿರಲಿಲ್ಲ. ಸೊ ಹಾಗಾಗಿ ಪೊಮೊಗ್ರಾನೇಟ್ ತಂದಿಲ್ಲ, ಜಸ್ಟ್ ಆರೆಂಜು ಮತ್ತು ಆ್ಯಪಲ್ ಎರಡನ್ನೇ ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ಹೆಂಗಿದ್ರು ಹಣ್ಣು ತೊಗೊಂಡು ಬಂದಿದ್ನಲ್ಲ ಅಂತ ಹೇಳಿ ಪಾಪು ಕೂಡ ಒಂದಷ್ಟು ಒಂದು ಆರೆಂಜ್ನ ಕಟ್ ಮಾಡಿಬಿಟ್ಟು ಈ ಥರ ಕೊಟ್ಟಿದ್ದೀನಿ. ಅವಳಿಗೆ ಈ ಆರೆಂಜ್ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ಸಾಲ್ಟನ್ನ ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿ ಕೊಟ್ಟರೆ ಸಾಕು, ಜಾಸ್ತಿ ಅಲ್ಲ, ಲೈಟಾಗಿ ತಿನ್ಕೋತಾಳೆ. ಇನ್ನು ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡೋಣ ಅಂತ ಹೇಳಿ ಇವತ್ತು ಬಸಳೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ದಾಲು ಮತ್ತು ಬಸಳೆ ಸೊಪ್ಪು ಎರಡನ್ನೂ ಬೇಯಿಸ್ಕೊಂಡಿದ್ದೀನಿ. ಇನ್ನು ಖಾರನ ರುಬ್ಕೊಂಡಿದ್ದೆ. ಈ ಖಾರಕ್ಕೆ ಬಂದ್ಬಿಟ್ಟು ಕೊತ್ತಂಬರಿ ಬೀಜ, ಧನಿಯಾ ಕಾಳು, ಕಾಳು ಮೆಣಸು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಟೊಮೆಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಆಮೇಲೆ ಈ ಈರುಳ್ಳಿ, ಇದಿಷ್ಟು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಖಾರ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅದಾದ್ಮೇಲೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ರುಬ್ಬಿಟ್ಕೊಂಡಿರುವಂಥ ಖಾರ, ಆಮೇಲೆ ಬೇಯಿಸ್ಕೊಂಡಿರುವಂಥ ಸ್ಪಿನಚು ಮತ್ತು ದಾಲು ಎರಡನ್ನೂ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಮತ್ತು ಮಿಕ್ಸಿ ಜಾರಲ್ಲಿ ಏನೆಲ್ಲ ಖಾರ ಅಂಟ್ಕೊಂಡಿತ್ತು ಅದನ್ನು ಕೂಡ ನೀಟಾಗಿ ತೊಳೆದ್ಬಿಟ್ಟು ಸಾಂಬಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಸಳೆ ಸೊಪ್ಪಿನ ಸಾಂಬಾರು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ರು ದಾಲು ಹಾಕ್ಬಿಟ್ಟು ಡೈರೆಕ್ಟಾಗಿ ಸೊಪ್ಪು ಹಾಕ್ತಾರೆ. ನಾನು ಸ್ವಲ್ಪ ಬಸಳೆ ಸೊಪ್ಪು ಅಷ್ಟೊಂದು ಟೇಸ್ಟ್ ಬರಲ್ಲ ಅಂತ ಹೇಳಿ ಇದಕ್ಕೆ ಸ್ವಲ್ಪ ಖಾರನೂ ಸೇರಿಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಟೊಮೊಟೊ ಹಣ್ಣೆಲ್ಲ ಹಾಕಿ ಸ್ವಲ್ಪ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬಸಳೆ ಸೊಪ್ಪು ಸ್ವಲ್ಪ ಸಾಂಬಾರು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಎಕ್ಸ್ಪೆಷಲಿ ನಮಗೆ ಬಾಡಿಲೆಲ್ಲ ಹೀಟ್ ಜಾಸ್ತಿ ಆಗಿರುತ್ತಲ್ಲ, ಬಾಯಲ್ಲೆಲ್ಲ ಹುಣ್ಣಾಗಿರುತ್ತೆ, ಆ ಟೈಮಲ್ಲಿ ಈ ಸಾಂಬಾರನ್ನ ಮಾಡ್ಕೊಳ್ಳೋದು ಒಳ್ಳೇದು. ಬಟ್ ಎನಿವೇ ಸ್ಪಿನಚ್ ವಾರದಲ್ಲಿ ಒಂದ್ಸರಿ ತಿನ್ನೋದು ತುಂಬಾನೇ ಒಳ್ಳೇದು. ಸ್ಪಿನಚ್ ಆಗಿರ್ಬೋದು, ಮತ್ತೆ ಅಥವಾ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ಸೊಪ್ಪಿನ ಸಾಂಬಾರು, ತರಕಾರಿಗಳು ಇದೆಲ್ಲ ತಿನ್ನೋದು ಬಹಳನೇ ಒಳ್ಳೇದು. ನನ್ನ ಫೇವ್ರೇಟ್ ಸಾಂಬಾರು. ನಾವು ಮಲೆನಾಡವರಾಗಿರೋದ್ರಿಂದ ನಮ್ಮನೇಲಿ ಯೂಶ್ವಲಿ ಬಸಳೆ ಸೊಪ್ಪಿನ ಸಾಂಬಾರು ಮಾಡಿ ಕಡುಬು ಮಾಡೋರು ಅಥವಾ ಅಕ್ಕಿ ರೊಟ್ಟಿ ಮಾಡಿಬಿಡೋರು. ತುಂಬ ಅಂದರೆ ತುಂಬ ಇಷ್ಟ ನಮಗೆ. ಇದೊಂಥರ ನಮಗೆ ಐಕಾನಿಕ್ ಡಿಶ್ ಥರ ನಮ್ಮ ಮಲೆನಾಡು ಸೈಡು. ಸೊ ನಂಗೆ ತುಂಬ ಇಷ್ಟಪಟ್ಟು ತಿನ್ನುವಂಥ ಸಾಂಬಾರಲ್ಲಿ ಇದು ಕೂಡ ಒಂದು. ಇವತ್ತು ಮಧ್ಯಾಹ್ನದ ಊಟಕ್ಕೆ ರೈಸು ಮತ್ತು ಬಸಳೆ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ಇನ್ನೇನು ರೈಸು ರೆಡಿ ಆಯಿತು, ಇನ್ನೊಂದು ಸ್ವಲ್ಪ ಟೈಮು ಸಾಂಬಾರು ಕೂಡ ಕುದೀತಾ ಇತ್ತು. ಆಲ್ರೆಡಿ ಒಗ್ಗರಣೆ ಹಾಕ್ಕೊಂಡಿದ್ದೆ. ಸೊ ಇನ್ನೇನು ಜಾಸ್ತಿ ಟೈಮ್ ಇಲ್ಲ, ಹೊಟ್ಟೆ ಕೂಡ ತುಂಬ ಹಸಿತಾ ಇತ್ತು, ಪೂಜೆ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ ಬೇಗ ಬೇಗ ಊಟ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಅದಾದಮೇಲೆ ಪಾಪುಗೆ ಸ್ವಲ್ಪ ಪ್ಲೇ ಗ್ರೌಂಡ್ಗೆ ಹೊರಗಡೆ ಕರ್ಕೊಂಡು ಬಂದಿದ್ದೆ. ಆಲ್ರೆಡಿ ಈವ್ನಿಂಗ್ ಆಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಅಂತ ಹೇಳಿ. ಈವ್ನಿಂಗ್ ವೈಬ್ಸೇ ಚಂದ. ಈವ್ನಿಂಗ್ ಒಂಥರ ಬಂದು ಹೊರಗಡೆ ಕ್ಯಾಪ್ಚರ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವಳು ಒಂದಷ್ಟು ಟೈಮ್ ತುಂಬ ಜಾಸ್ತಿ ಫುಟ್ಬಾಲ್ ಕೋರ್ಟಲ್ಲಿ ಆಟ ಆಡ್ತಾ ಇದ್ಲು. ಆ್ಯಂಡ್ ಅವಳನ್ನು ಕೂಡ ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬರೋಷ್ಟ್ರಲ್ಲಿ ತುಂಬ ಕತ್ಲಾಗ್ಬಿಟ್ಟಿತ್ತು. ನೋಡಿ ಎಷ್ಟೊಂದು ಕತ್ಲಾಗಿದೆ. ಆಮೇಲೆ ಸ್ವಲ್ಪ ಮೋಡ ಕೂಡ ಇತ್ತು. ಇನ್ನೇನು ಮಳೆ ಬರ್ಬೋದು ಅಂದ್ಕೊಂಡೆ, ಹಂಗೆ ಲೆಕ್ಕಾಚಾರ ಹಾಕೊಂಡು ಬಂದೆ. ನೈಟ್ ಫುಲ್ಲು ಮಳೆ ಬರ್ತಾ ಇತ್ತು. ಬಟ್ ಈವ್ನಿ ಈವ್ನಿಂಗ್ ಕ್ಲೈಮೇಟ್ ಮಾತ್ರ ಬ್ಯೂಟಿಫುಲ್ ಆಗಿತ್ತು. ಒಂಥರ ಸನ್ಸೆಟ್ಟಿನ ವೈಬ್ ನೋಡೋಕ್ಕೆ ಚಂದ. ಈ ಥರ ವ್ಯೂಸ್ ಎಲ್ಲ ಎಷ್ಟು ಚಂದ ಅಲ್ವಾ ನೋಡೋಕ್ಕೆ, ನನಗಂತೂ ತುಂಬ ಇಷ್ಟ. ನಿಮಗೂ ಈ ಥರ ವ್ಯೂಸ್ ಇಷ್ಟ ಆಗುತ್ತಾ ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ಇನ್ನು ಹಂಗೇನೆ ಪ್ಲೇ ಗ್ರೌಂಡ್ ಕರ್ಕೊಂಡು ಹೋಗಿದ್ವಲ್ಲ, ನಮ್ಮ ಕಮ್ಯುನಿಟಿಲಿ ವಿಜಯದಶಮಿಗೆ ಆ, ಇದು ಮಾ ಕಾಳಿ ಇದಾರಲ್ವಾ, ಅವ್ರನ್ನ ಇದು ಮಾಡಿದ್ರು, ಕೂರಿಸಿದ್ರು, ಪ್ರತಿಷ್ಠಾಪನೆ ಮಾಡಿದ್ರು. ಪೂಜೆ ಕೂಡ ಒಂದು ಒಂದು ಐದಾರು ದಿನದಿಂದ ಪೂಜೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಿದ್ರು ಇಂಡಿಯನ್ಸ್ ಎಲ್ಲ ಸೇರ್ಬಿಟ್ಟು. ನಾನು ವಿಸಿಟ್ ಮಾಡಿರ್ಲಿಲ್ಲ, ನನಗೂ ಹೋಗಿ ನೋಡ್ಬೇಕಂತ ತುಂಬಾ ಆಸೆ ಇತ್ತು. ಆಮೇಲೆ ಲಾಸ್ಟ್ ಒಂದು ದಿನ ಮುಂಚೆ, ಹಬ್ಬದ ಒಂದು ದಿನ ಮುಂಚೆ ನಾವು ಹೋಗ್ಬಿಟ್ಟು ಈ ತರ ಪೂಜೆ ಮಾಡ್ತಾ ಇದ್ರು. ಆಲ್ರೆಡಿ ಎಲ್ಲ ಕ್ಲೀನ್ ಮಾಡ್ತಿದ್ರು, ಸಂಜೆ ಎಲ್ಲ ಭಜನೆ ಮಾಡ್ತಾ ಇದ್ರು. ಆ ಟೈಮಲ್ಲಿ ನಾನು ಹೋಗ್ಬಿಟ್ಟು ನೋಡ್ಕೊಂಡು ದೇವರಿಗೆ ಕೈ ಮುಕ್ಕೊಂಡು ಬಂದೆ. ಆ್ಯಂಡ್ ಅಲ್ಲೇನೆ ಒಂದು ಸ್ವಲ್ಪ ಸ್ಟಾಲ್ ಎಲ್ಲ ಹಾಕಿದ್ರು ಇಂಡಿಯನ್ ಸ್ವೀಟ್ಸಿಂದು, ಖಾರ ಆಗಿರ್ಬೋದು, ಆಮೇಲೆ ಪಾಪಡು, ಮಿಕ್ಸ್ಚರ್ ಆಗಿರ್ಬೋದು, ಇದೆಲ್ಲ ಒಂದು ಸ್ವಲ್ಪ ಸ್ಟಾಲ್ ಹಾಕಿದ್ರು. ಹಂಗೇನೆ ನೋಡ್ಕೊಂಡ್ಬಿಟ್ಟು ಒಂದಷ್ಟು ನಾನು ಕೂಡ ಪರ್ಚೇಸ್ ಮಾಡಿಕೊಂಡು ತಗೊಂಡು ಬಂದೆ. ಮನೆಗೆ ಬಂದಾದ್ಮೇಲೆ ಸ್ವಲ್ಪ ನೈಟ್ ಡಿನ್ನರ್ ಪ್ರಿಪೇರ್ ಮಾಡಬೇಕಲ್ಲ, ಹಂಗಾಗಿ ಕ್ವಿಕ್ಕಾಗಿ ಆಗುವಂಥ ಡಿನ್ನರ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಟ್ಟೆದ ಬುರ್ಜಿ ಬರುತ್ತಲ್ಲ, ಎಗ್ ಬುರ್ಜಿ, ಅದನ್ನ ಮಾಡ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಆನಿಯನ್ನು, ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬಿಟ್ಟು ಅದಾದಮೇಲೆ ಇದಕ್ಕೆ ಒಂದು ನಾಲ್ಕೈದು ಮೊಟ್ಟೆ ಸೇರಿಸ್ಕೊಂಡು ಚೆನ್ನಾಗಿ ಎಗ್ ಬುರ್ಜಿ ಮಾಡ್ಕೊಂಡ್ಬಿಟ್ರೆ ಇದ್ ಇದ್ರ ಜೊತೆ ಏನಾದರೂ ಚಪಾತಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ, because ಅವತ್ತು ಸ್ವಲ್ಪ ಟಯರ್ಡ್ ಆಗಿತ್ತು, ನಂಗೆ ಜಾಸ್ತಿ ಏನು ಮಾಡೋ ಮನಸ್ಸಿರಲಿಲ್ಲ. ಹಂಗಾಗಿ ಸ್ವಲ್ಪ ಮೊಟ್ಟೆ ಸೇರಿಸ್ಕೊಂಡ್ಬಿಟ್ಟು ಪಲ್ಯ ಥರ ಮಾಡಿಕೊಂಡು ಅದಾದಮೇಲೆ ಚಪಾತಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ. ಯೂಶ್ವಲಿ ಈ ಥರ ಮಾಡಿಕೊಟ್ರೆ ಚಪಾತಿ ಎಲ್ಲ ಖಾಲಿ ಆಗುತ್ತೆ, ಇಲ್ಲ ಅಂದರೆ ಎರಡು ಮೂರು ಚಪಾತಿ ಹಂಗೆ ಉಳಿಯುತ್ತೆ. ಬೇರೆ ಪಲ್ಯ ಅಥವಾ ವೆಜಿಟೇಬಲ್ ಪಲ್ಯಾಸ್ ಏನಾದರೂ ಮಾಡಿದ್ರೆ ಚಪಾತಿಗಳು ಖಂಡಿತವಾಗ್ಲೂ ಉಳಿಯುತ್ತೆ. ಬಟ್ ಈ ಥರ ಎಗ್ ಬುರ್ಜಿ ಮಾಡಿದ್ರೆ ಚೆನ್ನಾಗಿ ತಿನ್ಕೊಳ್ತಾರೆ, ಏನೂ ಉಳಿಯಲ್ಲ. ಸೊ ಹಂಗಾಗಿ ಬೇಗ ಬೇಗ ಸ್ವಲ್ಪ ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೆ ನಾನು ಪುಡಿ ಉಪ್ಪೇ ಸೇರಿಸ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡಲ್ಲ, ಮನೇಲಿ ಸುಮ್ಮನೆ ಏನಕ್ಕಾದ್ರೂ ಇಟ್ಟಿರ್ತೀನಿ, ಏನಾದರೂ ಯಾರಾದರೂ ಕೇಳಿದ್ರೆ ಕೊಡೋಣ ಉಪ್ಪು ಅಂತ ಹೇಳಿ. ಅಂದರೆ ಊಟಕ್ಕೆ ಕಮ್ಮಿ ಆಗಿದ್ರೆ ಎಲ್ಲರಿಗೂ ಕಲ್ಲುಪ್ಪೇನೆ ಯೂಸ್ ಮಾಡೋದು ನಾನು. ಬಟ್ ಇವತ್ತು ಈ ಥರ ಪಲ್ಯಗಳಿಗೆಲ್ಲ ಪುಡಿ ಉಪ್ಪು ಯೂಸ್ ಮಾಡಲೇಬೇಕಾಗತ್ತೆ. ಆ್ಯಂಡ್ ಸ್ವಲ್ಪ ಪುಡಿ ಉಪ್ಪು ಹಾಕೋಬಿಟ್ಟು ಎಗ್ಗನ್ನೆಲ್ಲ ಚೆನ್ನಾಗಿ ಬೀಟ್ ಮಾಡಿಕೊಂಡು ಆನಿಯನ್ ಸ್ವಲ್ಪ ಆಲ್ರೆಡಿ ಫ್ರೈ ಆಗಿತ್ತು, ಅದ್ರ ಜೊತೆ ಇದನ್ನು ಸ್ವಲ್ಪ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದೊಳ್ಳೆ ಎಗ್ ಬುರ್ಜಿ ಕೂಡ ರೆಡಿ ಆಗಿಬಿಡುತ್ತೆ. ಆ್ಯಂಡ್ ಇದ್ರ ಜೊತೆ ಆಲ್ರೆಡಿ ನಾನು ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದ್ರ ಜೊತೆ ಬೇಗ ಬೇಗ ಚಪಾತಿನ ಉತ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೊಂಡ್ಬಿಟ್ರೆ ಡಿನ್ನರ್ ಕೂಡ ರೆಡಿ ಆಗುತ್ತೆ. ತಡ ಮಾಡದೆ ಎಲ್ಲರಿಗೂ ಊಟ ಕೊಟ್ಬಿಟ್ರೆ ಬೇಗನೆ ಮಲ್ಕೊಳ್ತಾರೆ. ಇತ್ತೀಚೆಗೆ ಒಂದು ಒಳ್ಳೆ ಹ್ಯಾಬಿಟ್ಟು ಶುರು ಮಾಡ್ಕೊಂಡಿದ್ದೀನಿ, ಏಯ್ಟ್ ಓ ಕ್ಲಾಕ್ ಒಳಗಡೆನೆ ಊಟ ಮುಗಿಸ್ಕೊಳ್ಳೋದು. ಸೊ because ನಾವು ಟ್ವೆಂಟಿ ನೈನ್ ತರ್ಟಿನ ಕ್ರಾಸ್ ಮಾಡ್ತಾ ಇದೀವಲ್ಲ, ಸೊ ಹಂಗಾಗಿ ಬೇಗ ಬೇಗ ಡೈಜೆಷನ್ ಆಗಲ್ಲ. ಆ್ಯಂಡ್ ಆಲ್ಸೋ ತುಂಬ ಇವಾಗ ಬೇರೆ ಬೇರೆ ಸಮಸ್ಯೆಗಳು, ಥೈರಾಯ್ಡ್ ಇರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಎಲ್ಲ ಸ್ಲೋಲಿ ಶುರು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನಾನು ಬೇಗನೆ ಊಟನ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ಒಂದಷ್ಟು ಸೆಲೆಬ್ರಿಟೀಸ್ಗಳು, ದೊಡ್ಡ ದೊಡ್ಡ ಮಹಾ ವ್ಯಕ್ತಿಗಳೆಲ್ಲ ಬೇಗನೆ ಊಟ ಮುಗಿಸ್ಕೊಳ್ತಾರೆ ಅಂತ ಹೇಳಿ ನಾನು ಕೇಳಿದ್ದೀನಿ. ಆ್ಯಂಡ್ ಅವರು ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ, ಹ್ಯಾಪಿ ಆಗಿರ್ತಾರೆ. ಸೊ ಅದಕ್ಕೆಲ್ಲ ಊಟ ಬೇಗ ಮುಗಿಸ್ಕೊಳ್ಳೋದು ಒಂದೊಳ್ಳೆ ಲೈಫ್ ಸ್ಟೈಲು ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಕೂಡ ಅದನ್ನೇ ಅನುಸರಣೆ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಸ್ಟಾಲಲ್ಲಿ ನಾನು ಸ್ವಲ್ಪ ಪಾಪಡ್ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಸ್ವಲ್ಪ ಏನೋ ಇದು ಚಪಾತಿಗೆ ರೈಸ್ಗೆಲ್ಲ ಚೆನ್ನಾಗಿರತ್ತೆ ತಗೊಳ್ಳಿ ಅಂತ ಹೇಳಿದ್ರು. ಪಿಕ್ಕಲ್ ಟೈಪು, ಬಟ್ ಒಂಥರ ಈ ಥರ ಇದೆ, ಏನದು ಸ್ವಲ್ಪ ಗ್ರೇವಿ ಥರನೂ ಇದೆ, ಪಿಕ್ಕಲ್ ಥರನೂ ಇದೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತಿದು. ಸ್ವೀಟ್ ಮ್ಯಾಂಗೋ ಇಂದ ಮಾಡಿರೋದಂತೆ, ತುಂಬಾ ಚೆನ್ನಾಗಿತ್ತು ಇದು. ಸ್ವಲ್ಪ ತಗೊಂಡ್ಬಂದಿದ್ದೆ ಅಷ್ಟೇ. ಸೊ ಅದ್ರ ಜೊತೆ ನಾನಿವಾಗ ಚಪಾತಿ ಹಾಕೊಂಡು ಸ್ವಲ್ಪ ಪಿಕ್ಕಲ್ನ ಟೇಸ್ಟ್ ಮಾಡೋಣ ಅಂತ ಹೇಳಿ, ಸೊ ಪಿಕ್ಕಲ್ಲ ಏನೋ ಗೊತ್ತಿಲ್ಲ, ಸುಮ್ಮನೆ ಹಾಕೊಳ್ತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆ ಸ್ವಲ್ಪ ಎಗ್ ಬುರ್ಜಿ ಇತ್ತಲ್ಲ, ಅದನ್ನು ಹಾಕ್ಬಿಟ್ಟು ಊಟ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗನೆ ಊಟನ ಹಾಕಿ ಕೊಡ್ತಾ ಇದ್ದೀನಿ ಎಲ್ಲರಿಗೂ.
ಆ್ಯಂಡ್ ಒಂದೊಳ್ಳೆ ಊಟದ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಮುಗಿಸ್ತಾ ಇದ್ದೀನಿ. ಹೋಪ್ಫುಲಿ ಆಯುಧ ಪೂಜೆಯ ವ್ಲಾಗು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮ್ಮ ಮನೇಲೂ ಕೂಡ ಹಬ್ಬ ಚೆನ್ನಾಗಿ ಮಾಡಿದ್ರಿ, ಎಲ್ಲ ಗಾಡಿಗಳಿಗೆ ದೇವರಿಗೆಲ್ಲ ಪೂಜೆ ಮಾಡ್ಕೊಂಡ್ರಿ ಅಂತ ಅಂದ್ಕೊಂಡು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much guys.